ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ವಿಡಿಯೋದಲ್ಲಿ ನಾನು ರೇಷನ್ ಕಾರ್ಡ್ನ ಕುರಿತಾಗಿ ಆ, ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಯಾವ ಮಾಹಿತಿ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅಥವಾ ಮೊದಲೇ ಬಾರಿ ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಿರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ. ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ರು ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದವನ್ನು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, ರೇಷನ್ಗಾಗಿ ಹೊಸದಾಗಿ ಎರಡು ಆದೇಶವನ್ನು ಹೊರಡಿಸಿದ್ದಾರೆ ಆ, ಸರ್ಕಾರ ಅಂತಲೇ ಹೇಳ್ಬೋದು. ಯಾವೆಲ್ಲ ಎರಡು ಆದೇಶಗಳು ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆ ಆ ಒಂದು ರೂಲ್ಸ್ ಅಥವಾ ಆ ಒಂದು ಅವ್ರೇನು ಹೇಳಿದಾರೆ, ಅದನ್ನು ನೀವು ಮಾಡಿಸಲಿಲ್ಲ ಅಂತಂದರೆ ನಿಮ್ಮ ration card ಏನಾಗುತ್ತೆ, ಅದು ಕ್ಯಾನ್ಸಲ್ ಆಗುತ್ತೆ. ಅದು ಇದೇ ಜೂನ್ ಮೂವತ್ತರ ಒಳಗಾಗಿ ಏನಿದೆ, ನೀವು ಈ ಒಂದು ಕಂಡೀಷನ್ನ ಕಡ್ಡಾಯವಾಗಿ ನೀವು ಪಾಲಿಸಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಎಲ್ಲ ಆ, ರೇಷನ್ ಕಾರ್ಡ್ಗಳು ಕೂಡ ಬಂದಾಗುತ್ತೆ ಮತ್ತು ರೇಷನ್ ಕಾರ್ಡ್ಗಳಿಂದ ನೀವು ಪಡಿತಿದ್ದ ಎಲ್ಲ ಸೌಲಭ್ಯಗಳು ಕೂಡ ಏನಾಗುತ್ತೆ, ಅದು ಕೂಡ ಬಂದಾಗುತ್ತೆ. ಸೊ ಯಾವಂತ ಯಾವುದಂತ ನೋಡೋದಾದರೆ, ಮೊದಲದಾಗಿ ನೀವು ಆಧಾರ್ ಕಾರ್ಡ್ಗೆ ನಿಮ್ಮ ಆ, ರೇಷನ್ ಕಾರ್ಡ ಲಿಂಕ್ ಮಾಡಬೇಕು ಮತ್ತು ಇ ಕೆ ವೈ ಸಿ ಮಾಡಬೇಕು. ಈ ಎರಡು ಕೆಲಸನ ನೀವು ಆದಷ್ಟು ಬೇಗ ಅಂತಂದರೆ ಇದೇ ಜೂನ್ ಮೂವತ್ತರೊಳಗಾಗಿ ನೀವು ಮಾಡಬೇಕು. ಒಂದು ವೇಳೆ ನೀವು ಮಾಡಲಿಲ್ಲ ಅಂತಂದರೆ ನಿಮ್ಮ ration card ಏನಾಗುತ್ತೆ, ಖಂಡಿತವಾಗಿಯೂ ಡಿಲೀಟ್ ಆಗುತ್ತೆ, ಅಂದರೆ ರದ್ದಾಗುತ್ತೆ. ನಿಮಗೆ ಯಾವುದೇ ರೀತಿ ration card ಇರಲ್ಲ, ಯಾವುದೇ ರೀತಿ ನಿಮಗೆ ರೇಷನ್ ಕೂಡ ಬರೋದಿಲ್ಲ ಅಂತ ಸರ್ಕಾರ ತಿಳಿಸಿದೆ ಅಂತ ಹೇಳ್ಬೋದು. ಇದನ್ನು ಫೆಬ್ರವರಿಯಲ್ಲಿ ಕೂಡ ಲಾಸ್ಟಾಗಿ ಹೇಳಿದ ಹೇಳಾಗಿತ್ತು. ಆದರೆ ಮತ್ತೆ ಮುಂದೆ ಹಾಕಿಬಿಟ್ಟು ಜೂನ್ ಮೂವತ್ತರ ತನಕ ನಿಮಗೆ ಒಂದು ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ ಜೂನ್ ಮೂವತ್ತು ಬರ್ತಾ ಇದೆ. ಸೊ ಅಷ್ಟರೊಳಗಾಗಿ ನೀವು ಈ ಎರಡು ಕೆಲಸವನ್ನು ಮಾಡಲೇಬೇಕು. ಯಾಕಂದ್ರೆ ಇದನ್ನು ಯಾಕೆ ಮಾಡ್ತಿದ್ದಾರೆ ಅಂತಂದರೆ, ಯಾರೆಲ್ಲ ಡೂಪ್ಲಿಕೇಟ್ ನಕಲಿ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೋ ಅಂತಂದರೆ, ಯಾರು ರೇಷನ್ ಕಾರ್ಡ್ಗೆ ಯೋಗ್ಯತೆ ಯೋಗ್ಯತೆ ಇಲ್ವೋ ಅಂತಂದರೆ, ಯಾರು ಅರ್ಹರಲ್ವೋ ಅವರು ಕೂಡ ರೇಷನ್ ಕಾರ್ಡನ್ನು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ಅಂತಂದರೆ ಶ್ರೀಮಂತರಾಗಿದ್ದರು ಬಿ ಪಿ ಎಲ್ ಕಾರ್ಡ್ನಿಗೆ ಅರ್ಹರಾಗಿರೋದಿಲ್ಲ. ಸೊ ಅವರು ಕೂಡ ಏನಾಗಿದ್ದಾರೆ, ಬಿ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಇದರಿಂದ ಹಲವಾರು ಸೌಲಭ್ಯಗಳನ್ನು ಅವರು ಕೂಡ ಪಡೆದುಕೊಳ್ತಿದ್ದಾರೆ ಅಂತ ಸರ್ಕಾರ ಹೇಳ್ತಾ ಇದೆ. ಈ ರೀತಿ ಹಲವಾರು ration card ಕೂಡ ಸಿಕ್ಕಿದೆ ಅಂತೆ. ಅದಕ್ಕೋಸ್ಕರ ನಿಮ್ಮದು ಅಂತ್ಯೋದಯ ಇರ್ಬೋದು, ಎ ಪಿ ಎಲ್ ಆಗಿರ್ಬೋದು ಮತ್ತು ಬಿ ಪಿ ಎಲ್ ಆಗಿರ್ಬೋದು, ಯಾವುದೇ ration card ಆದರೂ ಕೂಡ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮತ್ತು ಆಧಾರ್ ಲಿಂಕನ್ನು ಕಡ್ಡಾಯವಾಗಿ ನೀವು ಮಾಡಿಸಲೇಬೇಕು. ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ರೇಷನ್ ಕಾರ್ಡಲ್ಲಿ ಕೊಡ್ತಾರೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಇ ಕೆ ವೈ ಸಿನ ಮಾಡ್ಕೊಳ್ಳಿ ಮತ್ತು ಆಧಾರ್ ಲಿಂಕನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಮೊಬೈಲಲ್ಲೇ ಆರಾಮಾಗಿ ನೀವು ಆ ಇ ಕೆ ವೈ ಸಿ ಮತ್ತು ಆಧಾರ್ ಲಿಂಕನ್ನು ಮಾಡಿಸ್ಕೋಬೋದು. ನಿಮಗೆ ಯಾವ ರೀತಿ ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ, ಅದ್ರ ಬಗ್ಗೆ ವಿಡಿಯೋ ಬೇಕಾ ವಿಡಿಯೋ ಮಾಡ್ಬೇಕಂತಂದರೆ ನಾನು ವಿಡಿಯೋ ಮಾಡ್ತೀನಿ. ನಿಮಗೆ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ರೀತಿ ಅದನ್ನು ನೀವು ಚೆಕ್ ಮಾಡೋದು, ಇಲ್ಲ ಯಾವ ರೀತಿ ನೀವು ಅದನ್ನು ಲಿಂಕನ್ನು ಮಾಡ್ಕೊಳ್ಳೋದು ಅಥವಾ ಇ ಕೆ ವೈ ಸಿನ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋನ ಮಾಡಿ ಹೇಳ್ತೀನಿ. ಇವಾಗ ಏನಪ್ಪ ಅಂತಂದರೆ, ಈ ಎರಡು ಕೆಲಸನ ನೀವು ಈ ಜೂನ್ ಮೂವತ್ತರೊಳಗಾಗಿ ಆ, ಖಂಡಿತವಾಗಿ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ನಿಮ್ಮ ರೇಷನ್ ಕಾರ್ಡ್ಗೆ ಆ, ಕುತ್ತಾಗಿದೆ, ಕುತ್ತು ಅಂತ ಹೇಳ್ಬೋದು. ಅಂತ ರೇಷನ್ ಕಾರ್ಡಿಂದ ಹಲವಾರು ಆ, ಯೋಜನೆಗಳನ್ನ ಸರ್ಕಾರ ಕೊಡ್ತಾ ಇದೆ. ration card ಇಲ್ಲದೆ ಯಾವುದು ಕೂಡ ನಡೀತಾ ಇಲ್ಲ. ಹಾಗೆ ಈ ration card ನಿಮ್ಗೆ ಎಷ್ಟು ಮುಖ್ಯ ಅಂತ ಇವಾಗ ಗೊತ್ತಾಗಿರುತ್ತೆ. ಒಂದು ವೇಳೆ ನಿಮ್ಗೆ ನಿಮ್ಗೆ ರೇಷನ್ ration card ಅದು ಒಂದು ವೇಳೆ ಡಿಲೇಟ್ ಆಯಿತು ಅಂದ್ರೆ, ಒಂದು ವೇಳೆ ಕ್ಯಾನ್ಸಲ್ ಆಯಿತು ಅಂತ ಅನ್ಕೊಳ್ಳಿ, ಈಗ ಏನೆಲ್ಲ ರೇ- ನೀವು ರೇಷನ್ ಕಾರ್ಡಿಂದ ಪಡೆದುಕೊಳ್ತಾ ಇದ್ದಿರೋ ಸೌಲಭ್ಯಗಳು, ಅವೆಲ್ಲ ಸೌಲಭ್ಯಗಳು ನಿಮಗೆ ಕ್ಯಾನ್ಸಲ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಸೌಲಭ್ಯಗಳು ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ಬೇಕಂತಂದರೆ, ನೀವು ಆದಷ್ಟು ಬೇಗ ಕೆ ವೈ ಸಿ ಆಗಿದೆಯೋ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆಧಾರ್ ಲಿಂಕ್ ಆಗಿದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಹತ್ತಿರದ ನಿಮ್ಮ ರೇಷನ್ ಇಲ್ಲಿ ಪಡಿತರ ಚೀಟಿಯಲ್ಲಿ ಕೊಡ್ತಾರೆ ನೋಡಿ, ಅಂದರೆ ನಿಮಗೆ ರೇಷನ್ಲಿ ಕೊಡ್ತಾರೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ಕನ್ನು ಮಾಡ್ಕೊಂಡ್ಬಿಟ್ಟು ಆದಷ್ಟು ಬೇಗ ಈ ಎರಡು ಕೆಲಸ ನೀವು ಮಾಡ್ಕೋಬೇಕಾಗುತ್ತೆ. ಇದನ್ನ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ನಿಮಗೆ ಖಡಾಖಂಡಿತವಾಗಿಯೂ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಯಾಕಾಗಲಿ ಈಗಾಗಲೇ ಮತ್ತೊಮ್ಮೆ ರೀಚೆಕಿಂಗ್ ಮಾಡ್ತಿದೆ ಸರ್ಕಾರ ಅಂತ ಹೇಳಿದ್ದಾರೆ ಅವರು. ಸೊ ಅದರಲ್ಲಿ ಏನಾದರೂ ಕಂಡು ಬಂದರೆ ಈ ರೀತಿಯಾದಂಥದ್ದು ನಾವು ಖಂಡಿತವಾಗಿಯೂ ನಿಮಗೆ ಹೇಳದೆ ಕೇಳದೆ ನಿಮ್ಮ ರೇಷನ್ ಕಾರ್ಡ್ನ ನಾವು ರದ್ದು ಮಾಡ್ತೀವಿ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಯಾರು ಕೂಡ ಈ ಒಂದು ಅವ್ರು ಹೇಳಿದಂಥ ಒಂದು ರೂಲ್ಸ್ ಆಗಿರಲಿ ರೂಲ್ಸ್ ಆಗಿರ್ಬೋದು, ಆ ನಿಯಮವನ್ನು ಆಗಿರ್ಬೋದು, ದಯವಿಟ್ಟು ಎಲ್ಲ ಕೂಡ ಪಾಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ration card ಬಹಳ ಮುಖ್ಯವಾಗಿದೆ. ಯಾಕಂದರೆ ಈಗ ಹೊಸ ration card ಕೂಡ ಜಲ್ದಿ ಕರಿತಾ ಇಲ್ಲ, ತಿದ್ದುಪಡಿ ಕೂಡ ಜಲ್ದಿ ಕರಿತಾ ಇಲ್ಲ. ಯಾಕಂದರೆ ಎರಡು ತಾಸು ಮೂರು ತಾಸು ನಿಮಗೆ ಟೈಮನ್ನು ಕೊಟ್ಟರು ಕೂಡ ಸರ್ವರ್ ಡೌನ್ ಅದು ಇದು ಆಗಿಬಿಟ್ಟು ration card ತಿದ್ದುಪಡಿ ಸರಿಯಾಗ್ತಾ ಇಲ್ಲ, ಮತ್ತು ಹೊಸ ration card ಕೂಡ ಇನ್ನೂ ಕೂಡ ಕರಿತಾ ಇಲ್ಲ. ಹಾಗಾಗಿ ದಯವಿಟ್ಟು ಯಾರು ration card ಇದೆಯೋ ಎಲ್ಲರೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡ್ನ ಸೇಫ್ ಆಗಿ ಇಟ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಮುಂದೆ ಹೋಗ್ಬಿಟ್ಟು ನಿಮಗೆ ಪ್ರಾಬ್ಲಮ್ ಆಗಬಾರ್ದು, ನಿಮ್ಮ ration card ಬಂದ್ ಆಗಬಾರ್ದು. ಅದಕ್ಕೋಸ್ಕರ ಈ ಒಂದು ಎರಡು ಕೆಲಸವನ್ನು ನೀವು ಆದಷ್ಟು ಬೇಗ ಚೆಕ್ ಮಾಡ್ಕೊಳ್ಳಿ. ಮೊಬೈಲಲ್ಲಿ ಕೂಡ ನೀವು ಆರಾಮಾಗಿ ಅದನ್ನು ಮಾಡ್ಕೋಬೋದು. ಬೇಕಾದರೆ ಹೇಳಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹತ್ತಿರದ ನಿಮ್ಮ ರೇಷನ್ ಕೊಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಕೂಡ ನೀವು ಅದನ್ನು ಕೆ ವೈ ಸಿ ಮತ್ತು ಲಿಂಕನ್ನು, ಆಧಾರ್ ಲಿಂಕನ್ನು ಮಾಡ್ಕೋಬೋದು. ಈ ಎರಡು ಕೆಲಸನ ಮಾಡಿದರೆ ನಿಮ್ಮ ration card ಉಳಿಯುತ್ತೆ, ಇಲ್ಲಾಂದರೆ ನಿಮ್ಮ ration card ಏನಾಗುತ್ತೆ, ಅದು ಡಿಲೇಟ್ ಆಗುತ್ತೆ. ಯಾರೆಲ್ಲ ಆಧಾರ್ ಕಾರ್ಡ್ ಮತ್ತು ಈ ಕೆ ವೈ ಸಿ ಮಾಡಿಸಿದ್ರು ಯಾರು ಕೂಡ ಹೆದರೋ ಅವಶ್ಯಕತೆ ಇಲ್ಲ. ಬಟ್ ನಿಮಗೆ ಅದು ಡೌಟ್ ಇತ್ತು ಅಂತಂದರೆ ಒಂದ್ಸಲ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮ ration card ಎಲ್ಲಿ ತಗೋತಿರೋ, ರೇಷನ್ ಎಲ್ಲಿ ತಗೋತಿರೋ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳ್ಕೊಂಡು ಚೆಕ್ ಮಾಡ್ಕೊಂಡು, ಆಗಿಲ್ಲ ಅಂದರೆ ಮಾಡಿಸ್ಕೊಂಡು ಬರ್ಬೋದು. ಎಸ್, ಈ ಒಂದು ಎರಡು ನಿಯಮಗಳನ್ನು ನೀವು ಖಂಡಿತವಾಗಿ ಪಾಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಸ್, ಇದಾಯಿತು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.